ನಮ್ಮ ಮನೆಯಲ್ಲಿ ಕಪ್ಪೆ ಚಿಪ್ಪು ಅಂದರೆ ಮರುವಾಯಿ ಅಂತ ಕೂಡ ಕರೀತಾರೆ, ನಾವಿದನ್ನು ಕುಬ್ಬೆ ಅಂತ ಕರಿತೀವಿ. 300 ರೂಪಾಯಿ ಕೊಟ್ಟು ಎರಡು ಪಟ್ಟಣಗಳನ್ನು ತಂದಿದ್ರು ನಮ್ಮ ಮನೆಯವರು. ನೋಡಿ, ತುಂಬಾ ರುಚಿ ಇರುತ್ತೆ. ಹಾಗೂ ಇದು ಸೀಸನ್ ವೈಸ್ ಅಷ್ಟೇ ಸಿಗೋದು, ಎಲ್ಲ ಸೀಸನಲ್ಲೂ ಸಿಗೋದಿಲ್ಲ ಇದು. ನೋಡಿ, ಇಷ್ಟು ಕುಬ್ಬೆ ಇದ್ವು, ಅಂದರೆ ಮರುವಾಯಿ ಇದ್ವು. ಇದು ಕನಿಷ್ಠ ಅಂದರೆ 100ಕ್ಕಿಂತ ಸ್ವಲ್ಪ ಮೇಲೆ ಇದೆ, ಅಂದರೆ ಲೆಕ್ಕ ಮಾಡೋಕ್ಕೆ ಹೋಗಿಲ್ಲ ನಾನು. ಇದನ್ನು ತುಂಬ ಜನ ಇಷ್ಟಪಡ್ತಾರೆ, ನಮಗೂ ಕೂಡ ತುಂಬ ಇಷ್ಟ. ತುಂಬ ಜನ ಅಂತಾರೆ, ಶೀ ಇವರೆಲ್ಲ ತಿಂತೀರಾ ಕಪ್ಪೆ ಚಿಪ್ಪು, ಹುಳ ತಿಂತೀರಾ ಅಂತಾರೆ. ಹುಳ ಅಲ್ಲ, ಒಂದೊಂದು ಊರಿನಲ್ಲಿ ಒಂದೊಂದು ರೀತಿಯ ಆಹಾರ ಪದ್ಧತಿಗಳಿರ್ತಾವಲ್ಲ, ಅವರವರಿಗೆ ಆಹಾರ ಪದ್ಧತಿಗಳು ಇಷ್ಟ ಆಗಿರುತ್ತೆ. ನಮ್ಮೂರಿನಲ್ಲೂ ಕೂಡ ಅಂದರೆ ಉತ್ತರ ಕನ್ನಡದಲ್ಲಿ ಈ ಒಂದು ಕುಬ್ಬೆ ಜಾಸ್ತಿಯಾಗಿ ಉಪಯೋಗಿಸ್ತಾರೆ, ಹಾಗೂ ಮಂಗಳೂರು ಸೈಡಲ್ಲಿ ಜಾಸ್ತಿ ಉಪಯೋಗಿಸ್ತಾರೆ, ಉಡುಪಿ ಸೈಡಲ್ಲಿ ಜಾಸ್ತಿಯಾಗಿ ಉಪಯೋಗಿಸ್ತಾರೆ. ಹಾಗೂ ಜೊತೆಗೆ ಇಲ್ಲಿ ಬೆಳಂಜೆ ಅಂತೀವಿ, ಬಿಳಿ ಮೀನು ಸಣ್ಣ ಸಣ್ಣದಿರುತ್ತೆ. ಇದನ್ನು ಫ್ರೈ ಮಾಡಿದ್ರೆ ಅದಕ್ಕೇನು ಮುಳ್ಳು ತೆಗಿಬೇಕು ಅಂತಿಲ್ಲ, ಹಾಗೆ ಕೂಡ ಜಗತ್ತು ತಿನ್ಬೋದು. ಬನ್ನಿ, ಫಸ್ಟಿಗೆ ಇಲ್ಲಿ ಕುಬ್ಬೆ ಒಂದು ಸುಕ್ಕನ ಹೇಗೆ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಇದೊಂದು ಸಾಂಬಾರು ಕೂಡ ಮಾಡಿದ್ದೀನಿ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇದನ್ನು ನಾನೇನು ಮಾಡ್ತೀನಿ, ಸ್ವಲ್ಪ ಇದನ್ನು ಹಬೆ ಕೊಟ್ಬಿಟ್ರೆ ಆರಾಮಾಗಿದೆಲ್ಲ ಬಾಯಿ ಬಿಟ್ಕೊಂಡ್ಬಿಡುತ್ತೆ, ತೆಗಿಬೇಕು ಅಂತ ಕಷ್ಟ ಇಲ್ಲ. ಮೊದಲಿನ ಕಾಲದಲ್ಲೆಲ್ಲ ತುರಿಮಣೆ ಸಹಾಯದಿಂದ ಇದನ್ನು ಬಿಚ್ತಾಯಿದ್ರು. ನಮಗೆ ಇಷ್ಟೊಂದು ಬಿಚ್ಚೋಕೆ ಆಗೋದಿಲ್ಲ, ಅಂದರೆ ನಮ್ಗೆ ಪ್ರಾಕ್ಟೀಸ್ ಇರಬೇಕಲ್ವ, ಅಪರೂಪಕ್ಕೆ ತರೋದು. ಆದ್ದರಿಂದ ಈ ರೀತಿಯಾಗಿ ನಾನು ಸ್ವಲ್ಪ ಇದನ್ನು ಬಿಸಿ ಮಾಡಿಬಿಟ್ಟು, ನೀರೇನು ಹಾಕೋದಿಲ್ಲ, ಜಸ್ಟ್ ಇದನ್ನು ಸ್ವಲ್ಪ ಬಿಸಿ ಮಾಡಿದ್ರೆ ಬಾಯಿ ಬಿಟ್ಕೊಂಡ್ಬಿಡುತ್ತೆ. ಆವಾಗ ನಮಗೆ ಆರಾಮಾಗಿ ನಾವು ಇದ್ರದ ಒಂದು ಮಾಂಸನ ತೆಗಿಬೋದು. ನೋಡಿ, ಸ್ವಲ್ಪ ಬಿಸಿಯಾಗಿದೆ. ಈ ರೀತಿಯಾಗಿ ನೋಡಿ ಬಾಯಿ ಬಿಟ್ಕೊಳ್ತಾ ಇದೆ, ಸುಮಾರು ಸುಮಾರು ಬಾಯಿ ಬಿಟ್ಕೊಂಡಿದೆ. ಮತ್ತು ಇದರ ರಸ ಏನಿರುತ್ತೆ ಇದು ತುಂಬಾ ಇಂಪಾರ್ಟೆಂಟ್, ಇದನ್ನು ಹೊಸಾಕಕ್ಕೆ ಹೋಗ್ಬಾರ್ದು. ಮೇಯ್ನಾಗಿ ಇದರಲ್ಲಿ ಸಿಗೋದೇ ರಸ, ರಸದ ಕಂಪಿರುತ್ತಲ್ಲ, ಆಹಾ, ಯಾರೆಲ್ಲ ಕೊಬ್ಬೆ ತಿಂದಿರ್ತೀರಾ ಅಂದರೆ ಮರುವಾಯಿ ತಿಂದಿರ್ತೀರ ಅವರಿಗೆಲ್ಲ ಇದು ನೋಡಿ ಕೂಡಲೇ ಬಾಯಲ್ಲಿ ನೀರು ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಇದ್ರದ್ದೊಂದು ಫಸ್ಟು ಕೂಡ ಒಂದು ವೀಡಿಯೋ ಹಾಕಿದ್ದೀನಿ, ಅದನ್ನು ಕೂಡ ನೋಡ್ಕೊಳ್ಳಿ ನೀವು. ಇವಾಗ ನೋಡಿ, ಮತ್ತೊಂದು ಸ್ವಲ್ಪ ಈಗ ಬಿಸಿ ಮಾಡಿದ್ದೀನಿ. ಇವಾಗ ಆಲ್ಮೋಸ್ಟ್ ಈಗ ಬಾಯಿ ಬಿಟ್ಕೊಂಡಿದ್ದೆ. ಹೀಗೆ ಮುಚ್ಚಿ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ, ಯಾಕಂದರೆ ಬಿಸಿ ಇರುವಾಗ ಇದನ್ನು ಮುಟ್ಟೋಕ್ಕಾಗೋದಿಲ್ಲ. ಮತ್ತು ಇದರಲ್ಲೇ ಫುಲ್ ಬೇಯಿಸಬೇಕು ಅಂತಿಲ್ಲ, ಜಸ್ಟ್ ಬಿಸಿ ಮಾಡಬೇಕಷ್ಟೇ. ಇಲ್ಲಿ ನೋಡಿ, ರಸ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆಯಲ್ಲ, ಒಂದು ಪರಿಮಳ ಇರುತ್ತೆ, ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ಈಗ ಮುಚ್ಚಿಡ್ತೀನಿ, ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಹೇಗೆ ಬಿಡಿಸೋದು ಅಂತ ಕೂಡ ನಿಮಗೆ ಹೇಳ್ತೀನಿ. ಇಲ್ಲಿ ನೋಡಿ, ಸ್ವಲ್ಪ ತಣ್ಣಗಾಗಿದೆ. ಈಗ ಬಿಡಿಸೋದು ಕೂಡ ತುಂಬ ಈಸಿ. ನೋಡಿ, ಈ ರೀತಿಯಾಗಿ ನಾನು ಇದನ್ನು ಏಕ ಶಿಂಪೆ ಅಂತ ಕರಿತೀವಿ. ಅಂದರೆ ಒಂದು ಶಿಂಪೆಗೆ ಇದನ್ನು ನಾವು, ಅಂದರೆ ಒಂದು ಕಪ್ಪೆ ಚಿಪ್ಪೆಗೆ ಇದನ್ನು ನಾವು ಟ್ರಾನ್ಸ್ಫರ್ ಮಾಡ್ಕೊತೀವಿ. ಇದರಿಂದ ಸುಕ್ಕ ಮಾಡ್ತೀವಿ, ಸಾಂಬಾರು, ಪಲ್ಯ ಎಲ್ಲರೂ ಮಾಡ್ತಾರೆ. ನೋಡಿ, ಈ ರೀತಿಯಾಗಿ ಇದನ್ನು ಒಂದು ಕಪ್ಪೆ ಚಿಪ್ಪಿಗೆ ಅಂಟ್ಕೊಳ್ಳುವಾಗ ಈ ರೀತಿ ಮತ್ತೊಂದು ಕಪ್ಪೆ ಚಿಪ್ಪನ್ನು ಈ ರೀತಿ ತಿರುಗಿಸಿ ಬಿಡಿಸ್ಬಿಡ್ತೀವಿ. ಉಳಿದ್ರೆ ಅದೇ ಕಪ್ಪೆ ಚಿಪ್ಪಿಂದ ಸ್ವಲ್ಪ ಕೆರೆದ್ಬಿಟ್ಟು ತೆಗಿತೀವಿ. ನೋಡಿ, ಇದೇ ರೀತಿ ಎಲ್ಲನೂ ನಾನು ಬಿಡಿಸ್ಕೊಂಡ್ಬರ್ತೀನಿ, ಯಾಕಂದರೆ ಟೈಮ್ ಆಗೋದು ಸ್ವಲ್ಪ ಬಿಡಿಸೋದಕ್ಕೆ. ನಂತರ ಒಗ್ಗರಣೆಗೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಜಾಸ್ತಿ ಈರುಳ್ಳಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿನ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಆಗಬೇಕು. ಮತ್ತು ನಾನು ಸುಕ್ಕ ಅಂದರೆ ಇದಕ್ಕೆ ಕೆಲವೊಬ್ರು ಏನು ಮಾಡ್ತಾರೆ, ಅಕ್ಕಿ ಅಂದರೆ ಕುಚ್ಚಲಕ್ಕಿನ ಸ್ವಲ್ಪ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಹಾಕ್ತಾರೆ. ನಾನು ಅದನ್ನು ಹಾಕ್ತಿಲ್ಲ, ಸಿಂಪಲಾಗಿ ಸುಕ್ಕ ಮಾಡ್ತಿರೋದು. ಅದನ್ನು ಬೇಕಾದ್ರೂ ನೀವು ಅದ್ರ ರೀತಿ ಬೇಕಾದ್ರೂ ನೀವು ಮಾಡ್ಕೋಬೋದು. ಅದನ್ನು ಕೂಡ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಆಲ್ರೆಡಿ, ಅದು ಬೇಕಾದ್ರೆ ನೋಡ್ಕೋಬೋದು ನೀವು. ನೋಡಿ, ಈಗ ಸ್ವಲ್ಪ ಫ್ರೈ ಆಗ್ತಾಯಿದೆ. ಈಗ ಇದಕ್ಕೆ 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಜಜ್ಜಿ ಕೂಡ ಹಾಕೋಬೋದು ನೀವು ಶುಂಠಿ ಬೆಳ್ಳುಳ್ಳಿನ. ನೋಡಿ, ಇದನ್ನು ಶುಂಠಿ ಬೆಳ್ಳುಳ್ಳಿ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜೊತೆಗೆ ನಾನು ಇಲ್ಲಿ ಒಂದು ದೊಡ್ಡ ಗಾತ್ರದ ಟೊಮೆಟೊನೂ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಸ್ವಲ್ಪ ಹಾಕಬೇಕಾಗುತ್ತೆ ಇಲ್ಲಿ. ತುಂಬಾ ತುಂಬ ಇದು ಮಾಡಿ ಒಂದು 3-4 ದಿನ ಆಯಿತು ಆಲ್ರೆಡಿ. ಈಗ ನಾನು ವೀಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಅದ್ರ ಒಂದು ವೀಡಿಯೋ ಮಾಡುವಾಗ ಬಾಯಲ್ಲಿ ನೀರು ಬರುತ್ತೆ, ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈಗ ಈರುಳ್ಳಿ ಫ್ರೈ ಆಗಿದೆ. ಈಗ ಟೊಮೆಟೊ ಹಣ್ಣನ್ನು ಹಾಕಿಬಿಟ್ಟು ತುಂಬ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಅಂದರೆ ಈಗ ಹಸಿ ವಾಸನೆ ಹೋಗಬೇಕು, ಎಣ್ಣೆ ಎಲ್ಲ ಬಿಟ್ಕೋಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ತುಂಬಾ ಸಿಂಪಲ್ಲು, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಇದನ್ನು ಟ್ರೈ ಮಾಡಿಲ್ಲ ಅಂದರೆ, ನೀವು ಕುಬ್ಬೆ ತಿಂತೀರಾ ಅಂದರೆ ಒಂದ್ಸಲ ನಿಜವಾಗ್ಲೂ ಟ್ರೈ ಮಾಡಿ ನೋಡಿ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಮಸಾಲೆಗಳನ್ನು ಹಾಕೋಣ. ಖಾರಕ್ಕೆ ತಕ್ಕನಾಗಿ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ತುಂಬ ಒಳ್ಳೆಯದು. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಅರ್ಧ ಚಮಚದಷ್ಟು ಗರಂ ಮಸಾಲ ಕೂಡ ಹಾಕ್ತಾಯಿದ್ದೀನಿ. ಹಾಗೆ 1 ಚಮಚದಷ್ಟು ಇದಕ್ಕೆ ಕೊರಿಯಂಡ್ರ್ ಪೌಡ್ರು. ನೋಡಿ, ಗರಂ ಮಸಾಲ ಹಾಕಿದ್ದೀನಿ, ಅರ್ಧ ಚಮಚ ಸಾಕು. ಹಾಗೆ 1 ಚಮಚದಷ್ಟು ಕೊರಿಯಂಡ್ರ್ ಅಂದರೆ ಕೊತ್ತಂಬರಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಸಾಲೆನೂ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಮೇನಾಗಿ ಹಾಕಬೇಕಾಗಿರೋದೇ ನಾವು ಒಂದು ಕಪ್ಪೆ ಚಿಪ್ಪ ನೀರಿತ್ತಲ್ಲ, ಆ ನೀರು ಹಾಕಲಿಲ್ಲ ಅಂದರೆ ನಮಗೊಂದು ಟೇಸ್ಟೇ ಬರೋದಿಲ್ಲ. ಮೇನ್ ಎಲ್ಲ ಇರೋದೇ ಅದೇ ನೀರಲ್ಲಿ. ಇವಾಗ ನೋಡಿ, ಆ ನೀರನ್ನು ಚೆನ್ನಾಗಿ ಸೋಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಯಾಕಂದರೆ ಕೆಲವೊಮ್ಮೆ ಮಣ್ಣೇನಾರು ಇತ್ತು ಅಂದರೆ ಕಪ್ಪೆ ಚಿಪ್ಪೊಳಗೆ ಅಂದರೆ ಅದೆಲ್ಲ ಕ್ಲೀನಾಗಿ ಹೋಗಿರುತ್ತೆ. ಆ ಎಲ್ಲ ನೀರನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ ಸಾಂಬಾರಿಗೆ ಹಾಕೋಕ್ಕೆ ಅಂತ. ನೋಡಿ, ಎಲ್ಲ ನೀರನ್ನು ಹಾಕಿದ್ದೀನಿ. ಅಂದರೆ ಕಪ್ಪೆ ಚಿಪ್ಪಿನ ನೀರಷ್ಟೇ, ಬೇರೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ನೋಡಿ, ಕಪ್ಪೆ ಚಿಪ್ಪು ಬಿಡಿಸ್ಕೊಂಡು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಅಂದರೆ ಇದರಲ್ಲೇನೋ ಮಣ್ಣು ಗಿಣ್ಣು ಇತ್ತಂತ ಕ್ಲೀನಾಗಿ ತಕ್ಕೊಂಡ್ಬಿಟ್ಟು ಇಟ್ಕೋಬೇಕು. ಅದೊಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೋಡಿ, ಇವಾಗ ಇದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ರಪ ರಪ ಅಂತ ಮಿಕ್ಸ್ ಮಾಡಿಬಿಡಿ. ತುಂಬಾ ಘಮ ಘಮ ಅಂತ ಪರಿಮಳ ಕೂಡ ಬರ್ತಾಯಿದೆ ಈಗ. ಅಥವಾ ನೀವು ಯಾವ ರೀತಿಯಾಗಿ ಈ ಕುಬ್ಬೆ ಒಂದು ಸುಕ್ಕನ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಮತ್ತು ಇದನ್ನು ನಾವು ಮುಚ್ಚಳ ಮುಚ್ಚಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಂದರೆ ಕುದಿಸ್ಕೋಬೇಕು, ಮಸಾಲೆ ಚೆನ್ನಾಗಿ ಹೀರ್ಕೋಬೇಕು ಮತ್ತು ಚೆನ್ನಾಗಿ ಬೇಯಬೇಕಲ್ವ. ಅದರಿಂದ ನೋಡಿ, ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತಾದಮೇಲೆ ನಿಮಗೆ ತೋರಿಸ್ತೀನಿ ಕೂಡ ನಾನು. ಮತ್ತು ನನಗೆ ಸ್ವಲ್ಪ ಖಾರ ಕಡಿಮೆ ಅನ್ನಿಸುತ್ತೆ, ಯಾಕಂದರೆ ಟೇಸ್ಟ್ ನೋಡಿದಾಗ ಗೊತ್ತಾಗುತ್ತೆ. ಅದರಿಂದ ಇನ್ನು ಸ್ವಲ್ಪ ಖಾರದ ಪುಡಿನ ಹಾಕಿಬಿಟ್ಟು ಇದನ್ನು ಮತ್ತೆ ಮಿಕ್ಸ್ ಮಾಡಿ. ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ, ಮತ್ತು ಕಾಮೆಂಟ್ ಮಾಡಬೇಡಿ ಉಪ್ಪೇ ಹಾಕಿಲ್ಲ ನೀವು ಅಂತ. ಯಾಕಂದರೆ ಇಲ್ಲಿ ಹಾಕಿರೋ ಮಸಾಲೆಗಳಲ್ಲಿ ಕೂಡ ಉಪ್ಪಿದೆ, ಮತ್ತು ಕುಬ್ಬೆ ಕೂಡ ಉಪ್ಪಿನಂಶ ಇರೋದ್ರಿಂದ, ಸಮುದ್ರದ ಒಂದು ಕುಬ್ಬೆ ಹಾಕಿರೋದ್ರಿಂದ ಅದರಲ್ಲಿ ಉಪ್ಪು ಇರುತ್ತೆ. ಅದರಿಂದ ನಾವು ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಅದರಿಂದ ಉಪ್ಪು ನಾನು ಹಾಕಿಲ್ಲ.
ನೋಡಿ, ಇದನ್ನು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಆಗಿದೆ. ಇವಾಗ ಚೆನ್ನಾಗಿ ರೆಡಿಯಾಗಿದೆ. ನೋಡಿ, ಅಕ್ಕಪಕ್ಕ ಎಲ್ಲ ಎಣ್ಣೆ ಎಣ್ಣೆ ಬಿಟ್ಕೊಂಡಿದ್ದೆ, ಆ ರೀತಿಯಾಗಿ ರೆಡಿ ಆಗಬೇಕು. ಕೊನೆಯಲ್ಲಿ ಇದಕ್ಕೆ ನಮ್ಮ ಒಂದು ಫೇವ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು, ಅದೇ ಕೊಬ್ಬರಿ ತುರಿ. ಕೊಬ್ಬರಿ ತುರಿ ಹಾಕಲಿಲ್ಲ ಅಂದರೆ ಈ ಕುಬ್ಬೆಗೆ ಒಂದು ಮಜಾನೇ ಬರೋದಿಲ್ಲ. ನೋಡಿ, ಕೊಬ್ಬರಿ ತುರಿ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಹಾಕಿ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಮುಗಿದೋಯ್ತು ನಮ್ಮ ಕಪ್ಪೆ ಚಿಪ್ಪಿನ ಸುಕ್ಕ, ಅಂದರೆ ಮರುವಾಯಿ ಸುಕ್ಕ, ಅಂದರೆ ಕುಬ್ಬೆಯಿನ ಸುಕ್ಕ ರೆಡಿಯಾಗುತ್ತೆ. ನೀವು ಕೂಡ ಇದೇ ರೀತಿಯಾಗಿ ಮಾಡ್ಕೋಬೋದು. ಹಾಗೂ ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ಶೀತು ಅಂತ ಮಾತ್ರ ಯಾರೂ ಹೇಳಬೇಡಿ, ಯಾಕಂದರೆ ನಾನು ಹೇಳ್ದಂಗೆ ಇದು ಅವರವರ ಆಹಾರ ಪದ್ಧತಿಯಾಗಿರುತ್ತೆ. ಹಾಗೂ ಚಾನಲ್ ನೋಡ್ತಿರೋರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಫೇಸ್ಬುಕ್ಕಲ್ಲಿ ನೋಡ್ತಿರೋ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ತುಂಬ ಸಪೋರ್ಟ್ ಕೊಡ್ತಾ ಇದ್ದಾರೆ ಈ ನಡುವೆ, ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ನಾನು ಆಶಿಸ್ತೀನಿ. ನೋಡಿ, ಇವಾಗ ನಮಗೆ ಮರುವಾಯಿ ಸುಕ್ಕ, ಕುಬ್ಬೆ ಸುಕ್ಕ, ಕಪ್ಪೆ ಚಿಪ್ಪಿನ ಸುಕ್ಕ ರೆಡಿ.